ನಮ್ಮ ಬ್ರೇಕಿಂಗ್ ನ್ಯೂಸ್ಗೆ ಸೇರಿದ್ದಕ್ಕಾಗಿ ಧನ್ಯವಾದಗಳು. ಇದು ಈ ಸುದ್ದಿಯ ಒಂದು ನಿಮಿಷದ ಸಾರಾಂಶ.
ನಮಸ್ಕಾರ ಮತ್ತು ಸ್ವಾಗತ. ಭಾರತೀಯ ರೈಲ್ವೆಯಿಂದ ಒಂದು ಮಹತ್ವದ ಬೆಳವಣಿಗೆಯಾಗಿದೆ. ಇದು Divyangjan ವಿಕಲಾಂಗ ವ್ಯಕ್ತಿಗಳಿಗಾಗಿ ಪ್ರಯಾಣವನ್ನು ಮರು ವ್ಯಾಖ್ಯಾನಿಸುತ್ತಿದೆ. ಪ್ರಶ್ನೆ ಏನೆಂದರೆ, ನಾವು ನಿಜವಾಗಿಯೂ ಅಂತರ್ಗತ ಸಾರಿಗೆಯ ಹೊಸ ಯುಗಕ್ಕೆ ಪ್ರವೇಶಿಸಿದ್ದೇವೆಯೇ? ಪಶ್ಚಿಮ ರೈಲ್ವೆಯ ಮುಖ್ಯ ಸಾರ್ವಜನಿಕ ಸಂಪರ್ಕ ಅಧಿಕಾರಿ ಶ್ರೀ ವಿನೀತ್ ಅಭಿಷೇಕ್ ಅವರು ಪ್ರತಿಷ್ಠಿತ Mumbai ಸೆಂಟ್ರಲ್ Gandhinagar Vande Bharat ಎಕ್ಸ್ಪ್ರೆಸ್ನಲ್ಲಿ ಅತ್ಯಾಧುನಿಕ ಸೌಲಭ್ಯಗಳ ಸಮಗ್ರ ಪ್ಯಾಕೇಜನ್ನು ಘೋಷಿಸಿದ್ದಾರೆ. ಇದು ಕೇವಲ ನವೀಕರಣವಲ್ಲ, ಇದು ಘನತೆಯ ಬಗೆಗಿನ ಬದ್ಧತೆ. ಅಕ್ಟೋಬರ್ 12, 2025ರಂದು ಪ್ರೆಸ್ ಬಿಡುಗಡೆಯಲ್ಲಿ ಮೊದಲು ವರದಿಯಾದ ಈ ಸುದ್ದಿಯು ಸುಲಭ ಪ್ರವೇಶದ ಮೇಲೆ ಕೇಂದ್ರೀಕರಿಸುತ್ತದೆ. ಗಾಲಿ ಕುರ್ಚಿ ಬಳಸುವ ಪ್ರಯಾಣಿಕರಿಗೆ ಸುಲಭವಾಗಿ ಬೋರ್ಡಿಂಗ್ ಮಾಡಲು ವಿಶೇಷ ಇಳಿಜಾರು ಜೋಡಣೆ, ಸ್ಪಷ್ಟವಾಗಿ ಗುರುತಿಸಲಾದ ಬಾಗಿಲುಗಳು ಮತ್ತು ಪ್ರಯತ್ನವಿಲ್ಲದ ಸಂಚಾರಕ್ಕಾಗಿ ಪ್ರಮುಖ ಪೋರ್ಟಬಲ್ ರ್ಯಾಂಪ್ಗಳು ಈಗ ಲಭ್ಯವಿವೆ. ಒಳಗೆ Divyangjan ಲೋಗೋದೊಂದಿಗೆ ಗುರುತಿಸಲಾದ ಹೆಚ್ಚುವರಿ ಸ್ಥಳಾವಕಾಶವಿರುವ ಮೀಸಲಾದ ಆಸನ ಪ್ರದೇಶಗಳನ್ನು ರಚಿಸಲಾಗಿದೆ. ಆದರೆ ಈ ನವತನ ಇಲ್ಲಿಗೆ ನಿಲ್ಲುವುದಿಲ್ಲ. ದೃಷ್ಟಿಹೀನ ಪ್ರಯಾಣಿಕರು ಈಗ ಆಸನ ಸಂಖ್ಯೆಗಳು ಮತ್ತು ಶೌಚಾಲಯಗಳಂತಹ ಪ್ರಮುಖ ಸ್ಥಳಗಳಲ್ಲಿ ಸ್ಥಾಪಿಸಲಾದ ವಿಶೇಷ Braille ಸೈನೇಜ್ ಕಾರಣ ಸ್ವತಂತ್ರವಾಗಿ ಸಂಚರಿಸಬಹುದು. ಇದು ನಿಜಕ್ಕೂ ಒಂದು ಗೇಮ್ ಚೇಂಜರ್. ಇದರ ಪರಿಣಾಮ ಆಳವಾಗಿದೆ. ಹೈಸ್ಪೀಡ್ ರೈಲನ್ನು ಪ್ರೀಮಿಯಂ ಸೇವೆಯಿಂದ ಸಾರ್ವತ್ರಿಕ ಪ್ರವೇಶದ ಮಾದರಿಯಾಗಿ ಪರಿವರ್ತಿಸುವುದು. Mumbai ಸೆಂಟ್ರಲ್ Gandhinagar Vande Bharat Express ಈಗ ಪ್ರಗತಿಯ ದಾರಿದೀಪವಾಗಿ ನಿಂತಿದೆ. ಭಾರತೀಯ ರೈಲ್ವೆ ಮುಂದೆ ಸಾಗುತ್ತಿದೆ, ಪ್ರತಿ ಪ್ರಯಾಣಿಕರು ವೇಗ ಮತ್ತು ಸೌಕರ್ಯವನ್ನು ಅನುಭವಿಸುವುದನ್ನು ಖಚಿತಪಡಿಸುತ್ತದೆ.